ಸ್ನೇಹಿತರೆ ನಮಸ್ಕಾರ, kannadacafe ನಿಮ್ಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಎಲೆಕ್ಟ್ರಿಕ್ ಟವರ್ಗಳು ಅಂದ್ರೆ ಕರೆಂಟ್ ಟವರ್ಗಳನ್ನ ನೋಡಿದ್ದೀರಿ? ಅದೇ ಸ್ನೇಹಿತರೆ, ಹೊಲ ಗದ್ದೆಗಳಲ್ಲಿ ಅಥವಾ ಗುಡ್ಡಗಾಡು ಪ್ರದೇಶಗಳಲ್ಲಿ ಹಾಕಿರ್ತಾರಲ್ಲ ಅದುವೇ. ಅದು ಯಾರೆಲ್ಲ ನೋಡಿರಲ್ಲ ಹೇಳಿ? ಎಲ್ಲರೂ ನೋಡೇ ಇರ್ತೀರಾ. ಆದ್ರೆ ಆ ಟವರ್ಗಳಲ್ಲಿ ಎಷ್ಟು voltage ಕರೆಂಟ್ ಹರಿತಾ ಇರುತ್ತೆ ಅಂತ ಯಾರಿಗಾದ್ರೂ ಗೊತ್ತಿದೆಯಾ? ಮೋಸ್ಟ್ಲಿ ಇಲ್ಲ ಅನ್ಕೋತೀನಿ. ನೂರಕ್ಕೆ ಸುಮಾರು ತೊಂಬತ್ತೈದು ಜನರಿಗೆ ಅದರಲ್ಲಿ ಎಷ್ಟು voltage ಕರೆಂಟ್ ಹರಿತಾ ಇರುತ್ತೆ ಅಂತಾನೆ ಗೊತ್ತಿರಲ್ಲ. ಹಾಗಾಗಿ ನಾವು ನೀವೆಲ್ಲ ಏನ್ ಅನ್ಕೋತೀವಿ ಅಂದ್ರೆ, ಅದು highvoltage ಕರೆಂಟ್ ಮಾರಾಯ, ಹೈ power ಲೈನ್ ಅಂತ ಅನ್ಕೊಂಡು ಸುಮ್ಮನಾಗ್ಬಿಡ್ತೀವಿ. ಯಾಕೆ ಸುಮ್ಮನಾಗ್ಬಿಡ್ತೀವಿ ಗೊತ್ತಾ? ಯಾಕಂದ್ರೆ ಅದನ್ನ ಮುಟ್ಟಿ ನೋಡಿ ಅದರಲ್ಲಿ ಎಷ್ಟು voltage ಕರೆಂಟ್ ಹರಿತಾ ಇದೆ ಅಂತ ತಿಳ್ಕೊಳಿಕ್ಕಾಗುತ್ತಾ? ಅದು ಅಂತೂ ಸಾಧ್ಯನೇ ಇಲ್ಲ ಬಿಡಿ. ಆದ್ರೆ ನಾನು ಈ ವಿಡಿಯೋದಲ್ಲಿ ಹೈ power ಅಂದ್ರೆ tower ಲೈನ್ಗಳಲ್ಲಿ ಮುಟ್ಟಿ ನೋಡದೇನೆ ಕೇವಲ ಬರಿಗಣ್ಣಿನಿಂದಲೇ ಅಂದ್ರೆ ದೂರದಿಂದಲೇ ಅದರಲ್ಲಿ ಎಷ್ಟು voltage ಕರೆಂಟ್ ಹರಿತಾ ಇರುತ್ತೆ ಅಂತ ನಿಖರವಾಗಿ ಹೇಗೆ ತಿಳಿದುಕೊಳ್ಳುವುದು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರಿಗೆಲ್ಲ ಈ ರೀತಿಯ ವಿಷಯಗಳಲ್ಲಿ ಆಸಕ್ತಿ ಇದೆಯೋ ಅವರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ಸ್ನೇಹಿತರೆ. ನಾವು ನಿಮಗೆ ಇದೇ ರೀತಿ ಮಾಹಿತಿದಾಯಕ ವಿಡಿಯೋಗಳನ್ನ ಹಾಕ್ತಾ ಇರ್ತೇವೆ. ಮೊಟ್ಟ ಮೊದಲಿಗೆ ನೀವು ಇದರಲ್ಲಿ ಎರಡು ಮೇನ್ ವಿಷಯಗಳನ್ನ ಅರ್ಥ ಮಾಡ್ಕೋಬೇಕು, ಅರ್ಥ ಆಯ್ತಾ? ನೀವು ಈ ಎರಡು ವಿಷಯಗಳನ್ನ ತಿಳ್ಕೊಂಡ ನಂತರ ಕೇವಲ ಕೆಳಗಡೆ ನಿಂತು ಬರಿಗಣ್ಣಿನಿಂದಲೇ ಟವರ್ಗಳಲ್ಲಿ ಎಷ್ಟು voltage ಕರೆಂಟ್ ಹರಿತಾ ಇರುತ್ತೆ ಅಂತ ಕ್ಲೀನ್ ಆಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕ್ಲೀನ್ ಆಗಿ ನೋಡಿ. ಮೊಟ್ಟ ಮೊದಲಿಗೆ ಅದರಲ್ಲಿ highvoltage ಕರೆಂಟ್ ಅಂದ್ರೆ ಏನು ಅಂತ, ಅಂದ್ರೆ ಹೈ ಟೆನ್ಷನ್ ಕರೆಂಟ್ ಅಂದ್ರೆ ಏನು ಅಂತ. ಹೈ ಟೆನ್ಷನ್ ಅಥವಾ highvoltage ಕರೆಂಟ್ ಅಂದ್ರೆ ಒಂದು ಸಾವಿರ voltage ಜಾಸ್ತಿ ಇರುವ ಕರೆಂಟ್ ಅನ್ನ highvoltage ಕರೆಂಟ್ ಅಂತ ಕರೀತಾರೆ. ಅರ್ಥ ಆಯ್ತಾ? ಇನ್ನ ಎರಡನೇ ವಿಷಯ ಏನಪ್ಪಾ ಅಂದ್ರೆ, ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ, ಇವುಗಳನ್ನ ಎಚ್ ಟಿ disk insulater ಗಳು ಅಂತ ಕರೀತಾರೆ. ಅಂದ್ರೆ ಹೈ ಟೆನ್ಷನ್ disk insulater ಗಳು ಅಂತ. ಇವುಗಳನ್ನ ನೀವು ಸಾಮಾನ್ಯವಾಗಿ ಊರಲ್ಲೆಲ್ಲ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ, ಈ ರೀತಿಯ ಕಂಬಗಳಲ್ಲಿ ನೋಡೇ ಇರ್ತೀರಾ. ಈ ರೀತಿಯ disk insulater ಗಳನ್ನ ಅಂದ್ರೆ ಈ ರೀತಿಯ ಎಚ್ ಟಿ disk insulater ಗಳನ್ನ ಕೇವಲ ಹೈ ಟೆನ್ಷನ್ ಲೈನ್ಗಳಲ್ಲಿ ಮಾತ್ರ ಬಳಸ್ತಾರೆ. ಈ ಎರಡು ವಿಷಯಗಳನ್ನ ನೀವು ಕ್ಲೀನ್ ಆಗಿ ಅರ್ಥ ಮಾಡ್ಕೊಂಡ್ಬಿಡಿ, ಅರ್ಥ ಆಯ್ತಾ? ಇನ್ನು ಈ ಎಚ್ ಟಿ disk insulater ಗಳ ಮೇನ್ ಕೆಲಸ ಏನಪ್ಪಾ ಅಂದ್ರೆ, ಸಿಂಪಲ್ ಆಗಿ ಹೇಳೋದಾದ್ರೆ ವೈರ್ ನಲ್ಲಿ ಹರಿತಾ ಇರುವಂತಹ ಕರೆಂಟ್ ಅನ್ನ ಗ್ರೌಂಡ್ ಆಗದೆ ಇರೋ ತರ ನೋಡ್ಕೊಳ್ಳೋದು. ಅಂದ್ರೆ ಕರೆಂಟ್ ಫ್ಲೋ ಆಗ್ತಾ ಇರುವಂತಹ ವೈರ್ tower ಅಥವಾ ಕಂಬದ ಹಾರಿಜಾಂಟಲ್ಗೆ ಅಂದ್ರೆ ಕಬ್ಬಿಣದ ಯಾವುದೇ ವಸ್ತುಗೆ ಟಚ್ ಆದ್ರೆ ಆ ಕರೆಂಟು ವೈರ್ ಮುಖಾಂತರ ಮುಂದೆ ಹೋಗೋದೇ ಇಲ್ಲ. ಅದು ಕಂಬ ಅಥವಾ tower ನ ಮುಖಾಂತರ ಭೂಮಿಗೆ ಹೋಗಿ ಲೈನ್ ಟ್ರಿಪ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಕರೆಂಟ್ ಫ್ಲೋ ಕರೆಕ್ಟ್ ಆಗೋದೇ ಇಲ್ಲ.
ಹಾಗಾಗಿ ಈ tower ಗಳಲ್ಲಿ ಈ disk ತುಂಬಾ ಇಂಪಾರ್ಟೆಂಟ್ ಕೆಲಸ ಮಾಡ್ತವೆ. ಹಾಗಾದ್ರೆ ಈ ಒಂದು ಎಚ್ ಟಿ disk insulater ಎಷ್ಟು voltage ಕರೆಂಟ್ ತಡೆದುಕೊಳ್ಳಬಹುದು ಅಂತ ನೋಡೋದಾದ್ರೆ, ಈ ಒಂದು H T disc insulator minimum ಹತ್ತರಿಂದ ಹದಿಮೂರು ಸಾವಿರ voltage ವರೆಗೂ ಈ disk insulater ಗಳಿಗೆ ತಡೆದುಕೊಳ್ಳುವ ಕೆಪಾಸಿಟಿ ಇರುತ್ತೆ. ಅದರ ಮೇಲೆ ಜಾಸ್ತಿ voltage ಅನ್ನ ಇವುಗಳು ತಡೆದುಕೊಳ್ಳೋದಿಲ್ಲ. ಜಾಸ್ತಿ voltage ಫ್ಲೋ ಆಗ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಈ disk insulater ಬ್ಲಾಸ್ಟ್ ಆಗುವಂತ ಸಾಧ್ಯತೆಗಳು ಸಹ ಇರುತ್ತೆ. ಇದನ್ನೆಲ್ಲ ನೋಡಿದ ಮೇಲೆ ಈಗ ನಿಮ್ ತಲೆಯಲ್ಲಿ ಒಂದು ಪ್ರಶ್ನೆ ಬರಬಹುದು. ಏನಪ್ಪಾ ಅಂದ್ರೆ, ಈ ರೀತಿಯ disk ಗಳನ್ನ ಕೆಲವೊಂದ್ ಕಡೆ ಕಂಬಗಳಲ್ಲಿ ಒಂದು ಅಥವಾ ಎರಡು ಮೂರು ಹಾಕಿರ್ತಾರೆ, ಕೆಲವೊಂದ್ ಕಡೆ tower ಗಳಲ್ಲಿ ಎಂಟು, ಹತ್ತು, ಹದಿನೈದು, ಇಪ್ಪತ್ತು, ಮೂವತ್ತೆಲ್ಲ ಹಾಕಿರ್ತಾರಲ್ಲ, ಅದು ಯಾಕೆ ಅಂತ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಇರೋದೇ ಇಲ್ಲಿ. ಹಾಗಾಗಿ ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಕ್ಲಿಯರ್ ಆಗಿ ಮಾಹಿತಿ ಅರ್ಥ ಆಗಲ್ಲ. ಇನ್ನ ಯಾಕಪ್ಪ ಅಷ್ಟಷ್ಟು disk insulater ಗಳನ್ನ ಬಳಸ್ತಾರೆ ಅಂತ ನೋಡೋದಾದ್ರೆ, ಒಂದು disk insulater ಹತ್ತರಿಂದ ಹದಿಮೂರು ಸಾವಿರ voltage ಕರೆಂಟ್ ತಡೆದುಕೊಳ್ಳುವ ಕೆಪಾಸಿಟಿ ಇರುವುದರಿಂದ ಕೇವಲ ಒಂದೇ ಒಂದು disk insulater ನ ಬಳಸಿದ್ರೆ ಅಂತಹ ಲೈನ್ಗಳಿಗೆ ಲೆವೆನ್ kv ಲೈನ್ ಅಂತ ಕರೀತಾರೆ. ಅಂದ್ರೆ ಅದರಲ್ಲಿ ಹನ್ನೊಂದು ಸಾವಿರ voltage ಹರಿತಾ ಇರುತ್ತೆ ಅಂತ ನೀವು ಅರ್ಥ ಮಾಡ್ಕೋಬಹುದು. ಕೇವಲ ಒಂದು disk insulater ನ ಬಳಸಿದಂತ ಲೈನ್ಗಳಿಗೆ ಅದರಲ್ಲಿ ಹನ್ನೊಂದು ಸಾವಿರ voltage ಹರಿತಾ ಇರುತ್ತೆ ಅಂತ ನೀವು ಅರ್ಥ ಮಾಡ್ಕೊಳ್ಬಹುದು. ಇನ್ನ ಕೆಲವೊಂದ್ ಕಡೆಗೆ ಮೂರು disk insulater ಗಳನ್ನ ಬಳಸಿರ್ತಾರೆ, ಅವುಗಳಲ್ಲಿ ಎಷ್ಟು voltage ಹರಿತಾ ಇರುತ್ತೆ ಅಂತ ನೋಡೋದಾದ್ರೆ, ಒಂದರಲ್ಲಿ ಹನ್ನೊಂದು ಸಾವಿರ voltage ಹರಿತಾ ಇದ್ರೆ ಅದನ್ನ ಮಲ್ಟಿಪ್ಲೈ ಮಾಡಿ ಹನ್ನೊಂದು ಇಂಟು ಹನ್ನೊಂದು ಇಂಟು ಹನ್ನೊಂದು ಅಂದ್ರೆ ಮೂರು disk insulater ಗಳನ್ನ ಬಳಸಿರುವಂತಹ ಜಾಗದಲ್ಲಿ ಮೂವತ್ತ್ ಮೂರು ಸಾವಿರ voltage ಕರೆಂಟ್ ಹರಿತಾ ಇರುತ್ತೆ ಅಂತ ನೀವು ನಿಖರವಾಗಿ ತಿಳಿದುಕೊಳ್ಳಬಹುದು ಸ್ನೇಹಿತರೆ. ಹಾಗೇನೆ tower ಗಳಲ್ಲಿ ಎಷ್ಟು voltage ಗೆ ಎಷ್ಟು disk ಗಳನ್ನ ಬಳಸ್ತಾರೆ ಅಂತ ನೋಡೋದಾದ್ರೆ, ಈ ರೀತಿಯ tower ಗಳಲ್ಲಿ ಎಂಟರಿಂದ ಒಂಬತ್ತು disk ಗಳನ್ನ ಅಂದ್ರೆ ಹೈ ಟೆನ್ಷನ್ disk ಗಳನ್ನ ಬಳಸಿದ್ರೆ ಆ tower ಗಳಲ್ಲಿ ಒಂದು ಲಕ್ಷದ ಹತ್ತು ಸಾವಿರ voltage ನಿಂದ ಹಿಡಿದು ಹತ್ತತ್ರ ಒಂದು ಲಕ್ಷದ ಮೂವತ್ತೆರಡು ಸಾವಿರ ಮ್ಯಾಕ್ಸಿಮಮ್ ಒಂದು ಲಕ್ಷದ ಮೂವತ್ತೆರಡು ಸಾವಿರ voltage ವರೆಗೂ ಅದರಲ್ಲಿ ಫ್ಲೋ ಆಗ್ತಾ ಇರುತ್ತೆ ಅಂತ ನೀವು ಅರ್ಥ ಮಾಡ್ಕೊಂಡ್ ಬಿಡ್ಬೋದು. ಅಂದ್ರೆ ನೀವು ಫಸ್ಟಿಗೆ ಆ ಎಚ್ ಟಿ disk insulater ಗಳನ್ನ ಕೌಂಟ್ ಮಾಡಿ ಎಷ್ಟಿದೆ ಅಂತ. ಮಿನಿಮಮ್ ಎಂಟರಿಂದ ಒಂಬತ್ತು disk insulater ಗಳಿದ್ರೆ ಅದನ್ನ ಒಂದು disc insulator is equal to ಹನ್ನೊಂದು ಸಾವಿರ voltage ಕೆಪಾಸಿಟಿ ಅಥವಾ ಹನ್ನೆರಡು ಸಾವಿರ voltage ಕೆಪಾಸಿಟಿ ಅಂತ ಅರ್ಥ ಆಯ್ತಾ. ಅದನ್ನ ಗುಣಿಸಿ ಒಂಬತ್ತು disk insulater ಈಕ್ವಲ್ ಟು ಹನ್ನೆರಡು ಸಾವಿರ voltage ಅಂತ ನಿಮ್ಗೆ ಕೆಳಗಡೆ ಉತ್ತರ ಎಷ್ಟು ಬರುತ್ತಲ್ಲ, ಮಿನಿಮಮ್ ಅಷ್ಟು voltage ಇಂದ ಅಂದ್ರೆ ಮಿನಿಮಮ್ ಒಂದು ಲಕ್ಷದ ಹತ್ತು ಸಾವಿರ voltage ನಿಂದ ಮಿನಿಮಮ್ ಒಂದ್ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಒಂದು ಲಕ್ಷದ ಮೂವತ್ತೆರಡು ಸಾವಿರ voltage ವರೆಗೂ ಆ tower ಗಳಲ್ಲಿ ಕರೆಂಟ್ ಹರಿತಾ ಇರುತ್ತೆ ಅಂತ ನೀವು ಫಿಕ್ಸ್ ಅರ್ಥ ಮಾಡ್ಕೊಂಡ್ ಬಿಡ್ಬಹುದು. ಇಲ್ಲಿ ನಿಮ್ಗೆ ಇನ್ನೊಂದು ಮಾಹಿತಿ ಹೇಳ್ತೇನೆ ನೋಡಿ ಸ್ನೇಹಿತರೆ. ಇತ್ತೀಚೆಗೆ ಹದಿನೈದರಿಂದ ಹದಿನೇಳು ಸಾವಿರ voltage ಕೆಪಾಸಿಟಿಯನ್ನು ತಡೆದುಕೊಳ್ಳುವಂತ disk ಗಳು ಸಹ ಇವೆ. ಆ ರೀತಿಯ disk insulater ಗಳನ್ನ ನಾನು ನಿಮ್ಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ಲ, ಇವುಗಳನ್ನ ಈ ರೀತಿಯ disk insulater ಗಳಿಗಿಂತ tower ಗಳಲ್ಲಿ ಒಂದು ಅಥವಾ ಎರಡು ಅಥವಾ ಮೂರು disk insulater ಗಳನ್ನ ಕಡಿಮೆ ಬಳಸ್ತಾರೆ ಅಷ್ಟೇ. ಈ ರೀತಿಯ disk insulater ಗಳು ಇದ್ರೆ ಮಿನಿಮಮ್ ಹದಿಮೂರರಿಂದ ಹದಿನೈದು ಸಾವಿರ voltage ನಿಂದ ಮಲ್ಟಿಪ್ಲೈ ಮಾಡಿ, ಆವಾಗ ನಿಮಗೆ ನಿಖರವಾಗಿ ಎಷ್ಟು voltage ಹರಿತಾ ಇರುತ್ತೆ ಅಂತ ಕ್ಲೀನ್ ಆಗಿ ಮಾಹಿತಿ ಅರ್ಥ ಆಗುತ್ತೆ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ.